ತನು ಬಳುಕಿನ ವೈಯಾರಿ, ತನು ಬಳುಕಿನ ವೈಯಾರಿ. ಈ ರೂಪ ರಸಗವ ರೂಪ, ಈ ರೂಪ ರಸಗವ ರೂಪ, ಇವಳಲ್ಲ ಚಂದವಿ ರೂಪ, ಇವಳಲ್ಲ ಚಂದವಿ ರೂಪ. ಚಂದದ ಸಿಂಗಾರಿ ನಡುಬಳುಕಿನ ವೈಯಾರಿ ವೈಯಾರಿ.
ಅಯ್ಯೋ ಓಯ್, ಅಷ್ಟಕ್ಕೂ ನೋಡ್ಬೇಡಿ ನೀವು ನನ್ನ.
ಹಾ,
ನಾಚಿಕೆ ಆಗುದಿಲ್ವ ನಂಗೆ?
ಹೌದು.
ಹೌದೇ?
ಆಚೆಗೆ
ಇವರೆಂತ ನೋಡುದು? ಅಯ್ಯೋ ಅಯ್ಯಯ್ಯೋ, ನೋಡಿ ನಗುದ್ ನೋಡಿ.
ಯಾರು ನಾಯಕರ? ಯಾರು ನಾಯಕರ?
ಅಪ್ಪ ನಾಯಕ್ರ, ಏನು ನಂಗೇನು ಗೊತ್ತು? ಅಯ್ಯೋ, ಬಾಯಿ ಮುಚ್ಕೊಳ್ಳಿ ಮಕ್ಕಳೇ ಸ್ವಲ್ಪ. ಸ್ವಾಮಿ, ನಾ ಯಾರಂತ ಗೊತ್ತಾಯ್ತಾ ನಿಮ್ಗೆ?
ಯಾರು
ನಾನೇ ಭರಣಿ.
ಬಣ್ಣಿ ಅಂತ ಗೂಂಜ್ ಹಾಕುದ?
ಗೂಂಜಕ್ಕುದಲ್ಲಿ ಸುಂಕೇರಿ ಮಹಾರಾಜರಿದ್ರಲ್ಲ, ರುದ್ರನಾಯಕರು.
ರುದ್ರ ನಾಯಕ, ರಾಘು ನಾಯಕರು ಗೊತ್ತಿತ್ತು, ರವಿ ನಾಯಕರು ಗೊತ್ತಿತ್ತು.
ಹಾ, ಹಾಗಲ್ಲ ಸ್ವಾಮಿ, ರುದ್ರನಾಯಕ.
ಹಾ, ರುದ್ರ ನಾಯಕ.
ಹಾ, ಮಹಾರಾಜರು ಅವರ ಹಿರಿದಾದ ಮಗಳು ನಾನೇ ಸ್ವಾಮಿ, ಭರಣಿ.
ಹೌದಾ?
ಹೌದೇ?
ಒಳ್ಳೆ ಹೆಸರು.
ಹೌದಪ್ಪ, ಒಳ್ಳೆ ಹೆಸ್ರೇ. ನೋಡ್ಲಿಕ್ಕೂ ಹಾಗೆ ಚಂದ ಇಲ್ವಾ?
ಚಂದ ಅಂದ್ರೆ ಬಿಸಿನೀರು ಒಳಗೆ ಮುಖ ಹಾಕಿ
ಹೌದ್ ನೋಡಿ, ಎಲ್ಲ ನೋಡ್ತಾ ಇದ್ದಾರೆ. ಬಾಯಿ ಕಳ್ಕೊಂಡು ಬಾಯಿ ಮುಚ್ಕೊಳ್ಳಿ.
ತಡೀರಿ, ಹೋಗಿ ಕಡಿಮೆ ಮಾಡ್ಕೊಂಡು ನಾನು ಹೇಳೋದು ಕೇಳ್ತೇನೆ.
ಹಾ ಹಾ, ಹೇಳಪ್ಪ.
ಚಂದ ಅಂತ ಹೇಳಿದ್ರೆ ಬಿಸಿನೀರು ಒಳಗೆ ಮುಖ ಹಾಕಿ ಬಣ್ಣ,
ಬಿಸಿನೀರೊಳಗೆ ಹಾಗಲ್ಲ ಸ್ವಾಮಿ, ಅದು ಬಿಸಿಲಲ್ಲಿ ಬಂದಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪ ಕಪ್ಪಾಯ್ತು ಅಷ್ಟೇ.
ಮುಖ ಹಾಕಿ. ಹಾ, ಹೌದಾ?
ಹಾ ಸ್ವಾಮಿ, ನಾನು ನೋಡ್ಲಿಕ್ಕೆ ಚಂದ ಇದ್ದೀನಲ್ವಾ?
ಹೌದು, ಚಂದ ಅಂತ ಹೇಳಿ ಆಯ್ತಾ?
ಹಾ, ನಂಗೊಂದು ಮದುವೆ ಆಗ್ಬೇಕಲ್ಲ ಸ್ವಾಮಿ.
ಯಾರು
ಹಾ, ನಾನೇ ಮದುವೆ ಆಗ್ಬೇಕು ಅಲ್ಲ?
ಮದುವೆ ಆಗ್ತಾ? ಹೌದಾ?
ನಿಮ್ಗೆ ಮದುವೆ ಆಯ್ತಾ?
ನನಗ ಒಂದಾಯ್ತು, ಇನ್ನೊಂದೆಲ್ಲ ಕಾಣ್ಕಂಗಿತ್ತ ಅಲ್ಲ, ಕಾಣ್ಕಂಗಿತ್ತ ಹೆಂಡತಿ ಹಿಡಿ ಕಟ್ತಕ ಬತ್ತ.
ಹಾ, ಹಾಗಾದ್ರೆ ಬೇಡಪ್ಪ. ನಿಮ್ ಮದ್ವೆ ಐತೆ?
ಯಾರಿಗೆ?
ಹಾ, ಹೌದಾ? ನಿಮ್ಗೂ ಹೇಳ್ಬಿಡುತ್ತೇನೋ ಅಲ್ಲ? ಅಯ್ಯೋ,
ಯಾರು ಉಂಟು ಹುಡುಗನ?
ನಿಮ್ಗುಂಟಾಗೆ ನಿಮ್ಗೆ ಗಂಡು? ಹೌದೇ? ನಿಮ್ ಮದುವೆ ಆಯ್ತಲ್ಯಾ?
ಹಾ, ಮಗನ ಅವ ಬೇರೆ ಕರ್ಕೊಂಡು ಆಯ್ತು.
ಮಗ? ಹಾ, ಹೌದಾ? ಅಯ್ಯೋ ವಿಧಿ ಬರವೇ. ಇಲ್ಲಿ ಯಾರಿದ್ರಾ?
ನನ್ನ ಶಿಷ್ಯ ಒಬ್ಬ ಇದ್ದ. ಓಯ್, ನನ್ನ ಶಿಷ್ಯ ಒಬ್ಬ ಇದ್ದ, ಸಣ್ಣ ತಲೆ ಮೇಲಿನ ಮಾತ್ರೆ, ಮನೋಜನ.
ಹಾ, ಯಾರು? ಹಾ ಹಾ, ಮನೋಜ್ನ? ಅಯ್ಯೋ ಬೇಡ ಸ್ವಾಮಿ, ನಂಗೆ ಅವನ ಬೇಡಪ್ಪ, ಅವ್ ಬೇಡ ನಂಗೆ.
ಬೇಡ್ದ
ನಂಗೆ ಬೇರೆ ಯಾರು ಇದ್ರೆ ಹೇಳಿ.
ಬೇರೆ ಒಂದು ಕೆಲಸ ಮಾಡಿ ನೀನು.
ಹಾ, ಯಾರ ಮಗ? ಮಕ್ಕಳು ಹೆಸರು ಹೇಳ್ತಿಲ್ವಪ್ಪ.
ಅದೇ ಅವಳು ಅವಳು ಹೇಳಿದವಳು ಅಪ್ಪ
ಹಾ? ಅಯ್ಯೋ ಬೇಡ. ಹೋಯ್.
ಅಮ್ಮ ಬಡಿಗೆ ಇಟ್ಟ. ಒಂದು ಕೆಲಸ ಮಾಡ, ಎಲ್ಲೂ ಹಬ್ಬ ಬೇಡ.
ಹಾ, ಮತ್ತೆ?
ಕುಕ್ಕೆಹಳ್ಳಿ ಕೊರಗಜ್ಜ ಅಲ್ಲಿಗೆ ಏನಾದ್ರೂ ಹರಕೆ ಹೊತ್ಕೊಂಡ್ರೆ ಮದುವೆ ಆಗಿದ್ರೆ ಮದುವೆ.
ಹಾ ಹಾ ಹಾ.